ಅಣ್ಣ, ಇವಾಗ ತಾನೇ Kuladalli Keelyavudo ಅಂತ ಅಂದ್ಬಿಟ್ಟು ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಸೊ ಸಿನಿಮಾ ನಿಮಗೆಲ್ಲ ಟೈಟಲ್ ಎಲ್ಲ ಇದೆ, Kuladalli Keelyavudo ಅಂತ ಅಂದ್ಬಿಟ್ಟು. ನಾವೆಲ್ಲ ಅಂತೀವಿ, ನಾವು ಆರ್ಕೆಸ್ಟ್ರಾ ಎಲ್ಲ ಮುಗಿದ ತಕ್ಷಣ ನಾವು ಹಾಕೋ ಫಸ್ಟ್ ಲಾಸ್ಟ್ ಸಾಂಗು ಇದೇನೇ ಹಾಕ್ತೀವಿ, ಪ್ರತಿಯೊಬ್ರು ಕುಣಿತೀವಿ. ಯಾಕಂದ್ರೆ ಎಲ್ಲ ಒಂದೇ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಈ ಸಾಂಗು ಅವಾಗ ಅಣ್ಣವ್ರು ಮಾಡಿದ್ರು. ಅದೇ ಸಾಂಗ್ನ ನಾವು ಇವತ್ತಿನವರೆಗೂ ಆಚರಿಸ್ತಿದೀವಿ. ಅದ್ರಲ್ಲೂ ಒಂದು ಟೈಟಲ್ ಬಂದಿದೆ ಅಂದ್ರೆ ತುಂಬಾ ಒಂದು ವಿಶೇಷ ಆ ಟೈಟಲ್. ಆ ಟೈಟಲ್ ಇಟ್ಕೊಂಡು ಇವತ್ತು ನಮ್ಮ ಮಡೆಲೂರು ಮನು ಅವರು ಸಿನಿಮಾ ಮಾಡಿದ್ದಾರೆ. ಸೊ ಏನ್ ಗೊತ್ತಾ ಖುಷಿ, ಅವರು ನಮ್ಮ ಜೊತೆ ಕಾಮಿಡಿ ಕಿಲಾಡಿ ಮಾಡ್ಬೇಕಾದ್ರೆ, ನಾವು ಈವೆಂಟ್ಗೆಲ್ಲ ಹೋಗ್ಬೇಕಾದ್ರೆ ಈ ಥರ ಎಲ್ಲ ಇದ್ದ ಜೊತೆ ತುಂಬಾ ಕಷ್ಟಪಡ್ತಿದ್ದ ವ್ಯಕ್ತಿ ಇವತ್ತು ಹೀರೋ ಆಗಿ ಮಾಡಿರೋದು ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ನಮಗೆಲ್ಲ. ಒಂದ್ರೆ ಹೆಮ್ಮೆ ತರ ಆಗ್ತಿದೆ. ಅಷ್ಟು ದೊಡ್ಡ ಕಟೌಟ್ ಬಿದ್ದಿದೆ ಇಲ್ಲಿ ಆಚೆ ಕಡೆ, ನಮ್ಮ ಜೊತೆ ಓಡಾಡ್ಕೊಂಡಿದ್ದು ಅಣ್ಣ ಇವತ್ತು ನೋಡಿದ್ರೆ ಈ ತರ ಕಟೌಟು ತುಂಬಾ ಖುಷಿ ಆಗಿದೆ. ಒಳ್ಳೇದಾಗ್ಲಿ ಅವ್ರಿಗೆ ಅಂತ ಕೇಳ್ಕೊಂತೀನಿ ಅಣ್ಣ. ಏನ್ ಹೇಳ್ಬೇಕಂದ್ರೆ, ಆ Kuladalli Keelyavudo cinema ನನಗೆ ಆಗಲ್ಲ ಅಣ್ಣ, ಈ ತರ ಎಲ್ಲ ಮಾತಾಡಕ್ ಬರಲ್ಲ ಅಣ್ಣ. ಡೈರೆಕ್ಟ್ ಡೈರೆಕ್ಟ್ ಡೈಲಾಗ್ ಅಣ್ಣ. ಹೋಗ ಅಣ್ಣ, ಒಂದು ಜೋಶ್ ಇಲ್ಲ, ಒಂದು ಇದಿಲ್ಲ ಅಣ್ಣ. ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ ನೀತಿ, ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ ನೀತಿ. ಆದ್ರೆ ಬರೋದೇ ಇಲ್ಲ ಜಾತಿ ಇದ್ರೆ ಪ್ರೀತಿ. ಪ್ರೀತಿ ಇದ್ರೆ ಯಾವುದೇ ಜಾತಿ ಮತ ಏನು ಬರೋದೇ ಇಲ್ಲ. ಏನ್ ಗೊತ್ತಾ ಅಣ್ಣ, ಇವಾಗ ನೋಡಿ ನಾವೆಲ್ಲ ಇವಾಗ್ಲೂ ಅಷ್ಟೇ ಅಣ್ಣ, ಆಲ್ಮೋಸ್ಟ್ ಎಲ್ಲ ಜಗಳಗಳು ನಡೆಯೋದೇ ನೋಡಿ ಜಾತಿ ಮತ ಜಾತಿ ಮತ ಜಾತಿ ಮತ ತುಂಬಾ ಕೆಟ್ಟ. ಅದು ಅದರಿಂದ ಎಷ್ಟೆಷ್ಟು ಪ್ರಾಬ್ಲಮ್ ಆಗ್ತಿದೆ, ಏನೇನು ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದ್ಬಿಟ್ಟು ಕುಳ್ಯಾವುದೋ ಕೀಲ್ಯಾವುದೋ ಅಂತ ಸಿನಿಮಾದಲ್ಲಿ ಒಂದು ಚಿಕ್ಕ ತುಂಬಾ ತುಂಬಾ ಆಗಿದೆ ಮ್ಯಾಟ್ರುಗಳು. ಬಟ್ ಒಂದು ಚಿಕ್ಕ ಜಲಕ್ಕು, ಒಂದೇ ಒಂದು ಒಂದು ಹಳ್ಳಿಯಲ್ಲಿ ಒಂದು ಜನಾಂಗ ಎಷ್ಟು ತೊಂದರೆ ಅನುಭವಿಸ್ತಾರೆ ಅಂತ ತೋರಿಸಿದಾರೆ ಅಣ್ಣ. ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಮಸ್ತಾಗಿ ಬಂದಿದೆ ಅಣ್ಣ. ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಅಣ್ಣ, ನೆಲದ ಮೇಲೆ ಇರುತ್ತೆ ಮಣ್ಣು, ನೆಲದ ಮೇಲೆ ಇರುತ್ತೆ ಮಣ್ಣು. ಈ ಪ್ರಪಂಚದಲ್ಲಿ ಇರೋದು ಎರಡೇ ಜಾತಿ, ಒಂದು ಗಂಡು, ಇನ್ನೊಂದು ಹೆಣ್ಣು. ಒಂದು ಗಂಡು ಜಾತಿ, ಇನ್ನೊಂದು ಹೆಣ್ಣು ಜಾತಿ ಅಷ್ಟೇ, ಬೇರೆ ಯಾವ್ದು ಇರಲ್ಲ ಅಣ್ಣ. ಪ್ರತಿಯೊಬ್ಬರು ಬಂದು ನೋಡ್ಬೇಕಾಗಿರುವಂತ ಸಿನಿಮಾ ಹೆಂಗಿರುತ್ತೆ ಅಂದ್ರೆ, ಪ್ರತಿಯೊಬ್ಬರು ಪ್ರೀತಿಯಿಂದ ನಾವೆಲ್ಲ ನಾವೇ ಅನ್ಕೋತೀವಿ ಏನಕ್ಕೆ ಈ ಜಾತಿ ಮತ ಬರುತ್ತೆ, ಏನಕ್ಕೆ ಈ ಜಾತಿ ಮತ. ಇನ್ನೂ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ ಅಣ್ಣ. ಊಟ ಇಲ್ಲ ಅಂದ್ರೆ ನಾವೆಲ್ಲ ಸತ್ತೋಗ್ಬಿಡ್ತೀವಿ ಅಣ್ಣ ಅಂತ ಊಟಕ್ಕೆ ಜಾತಿ ಮತ ಇಲ್ಲ ಅಣ್ಣ. ನೀರಿಲ್ಲ ಅಂದ್ರೆ ನಾವೆಲ್ಲ ಸತ್ತೋಗ್ಬಿಡ್ತೀವಿ ಅಣ್ಣ. ಕುಡಿಯೋ ನೀರಿಗೆ ಜಾತಿ ಮತ ಇಲ್ಲ ಅಣ್ಣ. ಬಟ್ ನಾವು ಸಾಯ್ತೀವಿ ಅಂತ ಗೊತ್ತಿದ್ರು ಜಾತಿ ಮತ ಅಂತ ಹೊಡೆದಾಡ್ಕೊಂಡು ಸಾಯ್ತಾ ಇದೀವಿ ಅಣ್ಣ. ಅದನ್ನೆಲ್ಲ ಫಸ್ಟ್ ನಿಲ್ಲಿಸಬೇಕು, ಅದೆಲ್ಲ ತುಂಬಾ ತಪ್ಪಣ. ಅದರಿಂದ ತುಂಬಾ ಪ್ರಾಬ್ಲಮ್ಸ್ಗಳಾಗ್ತಿದೆ. ಅದನ್ನ ಸಿನಿಮಾ ವಿಷಯಕ್ಕೆ ಬಂದ್ರೆ ಒಂದೊಂದು ನಿಮಗೆಲ್ಲೂ ಬೋರ್ ಅನ್ಸಲ್ಲ, ಏನಿಲ್ಲ. ಪ್ರತಿಯೊಬ್ಬರು ಕ್ಯಾರೆಕ್ಟರ್, ಎಷ್ಟು ಜನ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ ಅಂದ್ರೆ ಹೆಸರೇಳಕ್ಕೆ ಕಷ್ಟ ಆಗ್ಬೋದು, ಹೆಸರೇಳಕ್ಕೆ 1 ಅವರ್ ಬೇಕೇನೋ, ಅಷ್ಟು ಜನ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ. ಎಲ್ಲರ ಕ್ಯಾರೆಕ್ಟರ್ಗಳು ಎಲ್ಲ ಹೈಲೈಟ್ ಆಗಿ ಬಂದಿದೆ. ಅದರಲ್ಲೂ ಎಸ್ಪೆಷಲಿ ನಮ್ಮ ಮಳೆನೂರು ಮನು ಅವರು ಹೀರೋ ಆಗಿ ಮಾಡಿರುವಂತದ್ದು ಹೆಂಗ್ ಕಾಣಿಸ್ಕೊಂಡಿದ್ದಾರೆ, ಹೆಂಗ್ ತೋರಿಸ್ಕೊಂಡಿದ್ದಾರೆ ಅಂದ್ರೆ ಅಣ್ಣ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ. ಇವತ್ತು ಒಳ್ಳೆ ಸಿನಿಮಾಗೆ ನಮ್ಮ ಮಲೆನೂರು ಮನು ಅವರು ಆಗಿದ್ದಾರೆ ಹೀರೋ. ಒಳ್ಳೆ ಸಿನಿಮಾ ಕುಲದಲ್ಲಿ ಕೇಳೋದು ಒಳ್ಳೆ ಸಿನಿಮಾ ಹೀರೋ ಆಗಿದ್ದಾರೆ ಅಣ್ಣ. ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಅಣ್ಣ, ಬನ್ನಲ್ಲಿರುತ್ತೆ ಗುಲ್ಕನ್ನು, ಬನ್ನಲ್ಲಿರುತ್ತೆ ಗುಲ್ಕನ್ನು. ಅವ್ರು ಮಾಡ್ತಿರೋ ಸಿನಿಮಾದಲ್ಲೆಲ್ಲ ಟೆರರ್ ಆಗಿ ಕಾಣ್ತವ್ರೆ ನಮ್ಮ ಅಣ್ಣ ಡ್ರ್ಯಾಗನ್. ಎಂತ ಏನಣ್ಣ, ಅಣ್ಣ, ಮಾಡ್ತಿರೋ ಸಿನಿಮಾಗಳೆಲ್ಲ ಅಣ್ಣ, ಚಿಕ್ಕ ಮಕ್ಳೆಲ್ಲ ಯಾರಾದ್ರೂ ಏನಾದ್ರು ಜಾಸ್ತಿ ಮಾತಾಡಿದ್ರೆ ಯಾರೋ ನೀನು ಅಂತ ಚಿಕ್ಕ ಮಕ್ಳು ಕೇಳಿದ್ರೆ ಕರ್ಕೊಂಡ್ ಬಂದ್ಬಿಟ್ಟು ನೋಡಲ್ಲ ನಮ್ಮ ಅಣ್ಣ ಇದಾರೆ ಅಂತ ತೋರಿಸ್ತೀನಿ. ಫುಲ್ಲು ಭಯ ಪಡ್ಕೊಂಡು ಎಂತ ಎಂತ ಸೀನ್ಸ್. ಅಯ್ಯೋ ಅಣ್ಣ, ಗಾಬರಿ ಆಗ್ಬಿಡ್ತೀರ ಅಣ್ಣ ಅವ್ರ ಸೀನ್. ಅಣ್ಣ, ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ, ರಾಜಕೀಯ ನಾಯಕರಿಗೆ ಪ್ರತಿಯೊಬ್ರು ಅಂತಾರೆ ಜಯ್ಯಿ, ರಾಜಕೀಯ ನಾಯಕರಿಗೆ ಪ್ರತಿಯೊಬ್ರು ಅಂತಾರೆ ಜಯ್ಯಿ. ಏನಣ್ಣ ಆಕ್ಟಿಂಗ್ ಮಾಡಿದೀರಾ ಸೀನಣ್ಣ ಬಯ್ಯಿ.
ಇವರಿಬ್ರು ನೋಡಿ ನನಗೆಲ್ಲ ಅಂತಾರೆ, ಏನು ಇಷ್ಟ ಇದೆಯಾ, ಏನು ಹಿಂಗೆ. ಅಣ್ಣ, ನಾನು ಇವ್ರ ಮುಂದೆ ನಿಂತ್ಕೊಂಡು ನಾನು ಭಯ ಪಡ್ತಿದ್ದೀನಿ ಅಣ್ಣ. ಅಯ್ಯೋ ಅಣ್ಣ, ಇದ್ರಲ್ಲೆಲ್ಲ ಹೆಂಗ್ ಕಾಣಿಸ್ತಾರ ಒಂದು ಸಿನಿಮಾದಲ್ಲಿ ಇವರಿಬ್ರು
ಇವ್ರ ಮುಂದೆ ನಿಂತ್ಕೊಂಡ್ರೆ ನಾವು ಮಕ್ಕಳ ತರ ಕಾಣಿಸ್ತಾ ಇದೀವಿ.
ನೋಡಿ ಅಣ್ಣ. ಅಣ್ಣ, ಹೆಂಗ್ ಕಾಣಿಸ್ತಾರೆ ಸಿನಿಮಾದ ಅಣ್ಣ. ಇನ್ನೊಂದು ಮೇನ್ ಮಾತು ಹೇಳ್ಬೇಕಂದ್ರೆ ಅಣ್ಣ, ಆಕ್ಸಿಡೆಂಟ್ ಆದ್ರೆ ಕಾರಿಗಾಗುತ್ತೆ ಅಣ್ಣ, ಆಕ್ಸಿಡೆಂಟ್ ಆದ್ರೆ ಕಾರಿಗಾಗುತ್ತೆ ಡೆಂಟು, ಆಕ್ಸಿಡೆಂಟ್ ಆದ್ರೆ ಕಾರಿಗಾಗುತ್ತೆ ಡೆಂಟು. ಕುಲದಲ್ಲಿ ಕೀಲ್ಯಾವುದೋ ಸಿನಿಮಾ ಸೂಪರ್ ಆಗಿದೆ ಕಂಟೆಂಟು. ಆ ಕಂಟೆಂಟ್ ಸಿನಿಮಾಗಳೆಲ್ಲ ಹೇಳ್ತಾರೆ, ಸಿನಿಮಾ ಬಂದು ಜನ ನೋಡಲ್ಲ, ಜನ ನೋಡಲ್ಲ, ಕಂಟೆಂಟ್ ಕೊಟ್ರೆ ಬಂದೇ ಬರ್ತಾರೆ. ಈ ಸಿನಿಮಾ ನೋಡಿ, ಈ ಮಾತನ್ನ ಬರೆದಿಟ್ಕೊಳ್ಳಿ. ಕುಲದಲ್ಲಿ ಕೀಲ್ಯಾವುದೋ ಸಿನಿಮಾ ಎಂತ ಕಂಟೆಂಟ್ ಅಂದ್ರೆ, ನಾಳೆಯಿಂದ ನೋಡಿ ಹೆಂಗೆ ಗ್ರೋ ಆಗುತ್ತೆ. ನಾಳೆಯಿಂದ ಅಲ್ಲ, ಸೆಕೆಂಡ್ ಶೋ ಇಂದ ನೋಡಿ. ಇವಾಗ ನೋಡಿ ಆಲ್ರೆಡಿ ಜನ ಹೆಂಗೆ ಗ್ರೋ ಆಗುತ್ತೆ ನೋಡಿ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾನ ನೋಡಿ. ಫಸ್ಟ್ ಎಲ್ಲರ ಮನಸ್ಸಿಂದ ಈ ಜಾತಿ ಮತ ಎಲ್ಲ ತೆಗೆದ್ಬಿಡಿ ಅಷ್ಟೇ. ಯಾಕಂದ್ರೆ ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ, ಅಣ್ಣ ಬೆಳಿಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಇರುತ್ತೆ ಕನಸು. ನಮ್ದೆಲ್ಲಾರ್ದು ಮನ್ಸೂರ್ದ್ರು ಮನ್ಸು, ನಾವ್ ಯಾವ್ದು ಜಂತುಗಳಲ್ಲ, ಯಾರು ಅಲ್ಲ, ಮನುಷ್ಯರು. ನಾವೆಲ್ಲರಿಗೂ ನಮ್ಗೆ ಯೋಚನೆ ಮಾಡುವಂತ ಶಕ್ತಿ ಇದೆ. ನಾವೆಲ್ಲ ಜಗಳ ಆಡಿದ್ರೆ, ಜಾತಿ ಮತ ಬಂದ್ರೆ ಎಷ್ಟು ಪ್ರಾಬ್ಲಮ್ಸ್ ಆಗುತ್ತೆ ಎಲ್ಲ ಗೊತ್ತಿದೆ. ಅದ್ರಲ್ಲಿ ಒಂದು ತುಣುಕು ತೋರಿಸಿದ್ದಾರೆ ಕುಲದಲ್ಲಿ ಕೇಳುವಂತ ಒಂದು ಸಿನಿಮಾ. ಪ್ರತಿಯೊಬ್ಬರು ಬಂದ್ಬಿಟ್ಟು ಥಿಯೇಟರ್ ನೋಡಿ. ಜೈ ಕನ್ನಡ, ಜೈ ಹಿಂದ್. Thank you so much.